ನಮಸ್ಕಾರ ವೀಕ್ಷಕರೇ, ಬೀದರ್ ಜಿಲ್ಲೆಯ ಮಾಳೇಗಾಂವ್ ಗ್ರಾಮದಲ್ಲಿ ಇಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ಮತ್ತು ರಾಯಣ್ಣನವರ ಮೂರ್ತಿ ಕಾಣಿಕೆಯಾಗಿ ನೀಡಿದ ಈಶ್ವರ್ ಸಿಂಗ್ ಠಾಕೂರ್ ಅವರಿಗೆ ಸಮಾಜದ ಎಲ್ಲಾ ಹಿರಿಯರು ಅಭಿನಂದಿಸಿದರು. ನೋಡೋಣ ಬನ್ನಿ ವೀಕ್ಷಕರೇ.
ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಇವತ್ತು ಮಾಳೆಗಾಂವದಲ್ಲಿ ತಾವೆಲ್ಲರೂ ಕೂಡಿಸಿ ಕೂಡಿಸಿದ್ರಿ. ಅದಕ್ಕೆ ಪ್ರಮುಖವಾಗಿ ಈಶ್ವರ್ ಸಿಂಗ್ ಠಾಕೂರ್ ಅವರು ಒಂದು ಮೂರ್ತಿಯನ್ನು ದಾನ ಕೊಟ್ಟು ಇವತ್ತು ಸಮಾಜ ಮೇಲೆ ಅವರು ತೋರಿಸ್ಕೊಟ್ಟಾರ, ಇದು ಒಬ್ಬ ಜಾತಿಗೆ ಸಂಬಂಧ ಅಲ್ಲ, ನಾವು ಕೂಡ ಸಂಗೊಳ್ಳಿ ರಾಯಣ್ಣನೇ ಶಿಷ್ಯರಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರು ನಿಮ್ಮೆಲ್ಲರಿಗೂ ಪಾಠ ಕಲಿಸ್ತಾರೆ. ನಾ ಭಾರಿ ಖುಷಿ ಆಗ್ತಾ ಇದೆ. ಬಾಬುರಾವ್ ಮಲ್ಕಾಪುರ ಅವರು, ಪಂಡಿತರಾವ್ ಚಿದ್ರಿ ಅವರು ಯಾವ್ದಾದ್ರು ಮೂರ್ತಿ ಕೂಡಿದ್ರೆ ನಾವು ಈ ಜಾತಿಯಾಗಿ ಧರ್ಮದಾಗ ಹುಟ್ಟಿದೇವಿ, ನಾವು ಉಪಕಾರ ಮಾಡ್ದಂಗ ಅದೇನು ಮಾಡ್ದಾಗ ಆಗಲ್ಲ. ಆದ್ರೆ ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರು ಸಂಗೊಳ್ಳಿ ರಾಯಣ್ಣನ ನಮ್ಮದು ಕೂಡ ನಮ್ಮ ಲೀಡರ್ ಇದ್ದಾರೆ, ನಾನು ಕೂಡ ಸಂಗೊಳ್ಳಿ ರಾಯಣ್ಣ ಸೇವಾ ಮಾಡ್ತೇನೆ ಅಂತ ಏನ್ ಮಾಡ್ಯಾರಲ್ಲ, ಸಂಗೊಳ್ಳಿ ರಾಯಣ್ಣ ಕನಕದಾಸ ಯಾವ್ದಾದ್ರು ಮೂರ್ತಿ ನಾವು ಕೂಡಿಸ್ರಲ್ಲ, ಇವತ್ತ ಈಶ್ವರ್ ಸಿಂಗ್ ಠಾಕೂರ್ ಅದು ಮೂರ್ತಿ ದಾನ ಕೊಟ್ರಲ್ಲ, ಅದಕ್ಕೆ ದೊಡ್ಡ ಅರ್ಥ ಇದೆ. ನಾ ಹೇಳ್ತಕ್ಕಂಥ ಏನಂದ್ರೆ, ಇವತ್ತ ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವ್ರು ಇಷ್ಟೆಲ್ಲ ಸೇರಿ ಒಂದು ಮೂರ್ತಿ ಕೂಡಿಸಿ ಇವತ್ತು ಸಂಗೊಳ್ಳಿ ರಾಯಣ್ಣದ ಒಂದು ಮೂರ್ತಿ ನೀವು ಊರಾಗ ಕೂಡಿಸಿ ಊರಿನ ಹಿರಿಯ ಎಲ್ರಿಗೂ ಇವತ್ತು ನಿಮ್ಗೆ ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ಟಾರೆ. ಆ ಈಶ್ವರ್ ಸಿಂಗ್ ಠಾಕೂರ್ ಅವ್ರ ಸೇವೆಯನ್ನ ನಾನು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಇನ್ನೂ ಮುಂದಿನ ಹುದ್ದೆದಾಗ ಅವ್ರಿಗೆ ಸಂಗೊಳ್ಳಿ ರಾಯಣ್ಣ ಆಶೀರ್ವಾದ ಮಾಡಿ, ನಮ್ಮ ಸಮಾಜ ಕೂಡ ನಿಮ್ಗೆ ಆಶೀರ್ವಾದ ಇದೆ. ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಸಮಾಜ ಮಾಡಿದಂತ ಕೆಲಸ ನಾವೆಂದೂ ಮರೆಯಲೇ.
ಸಂಗೊಳ್ಳಿ ರಾಯಣ್ಣ ಸಂಘಟನೆಯನ್ನ ಕಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪಂಡಿತ್ ಚಿದ್ರಿ ಅಣ್ಣವರು ಸಮಾಜಕ್ಕಾಗಿ ಎಸ್ ಟಿ ಪ್ರಮಾಣ ಪತ್ರವನ್ನು ಕೊಡಿಸೋದಕ್ಕಾಗಿ ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡಿ ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಜಾಸ್ತಿ, ಯಾಕಂದ್ರೆ ಬಿಸಿಲು ಬಹಳ ಜಾಸ್ತಿ ಆಗಿದೆ, ನಾನೇನು ಜಾಸ್ತಿ ಮಾತಾಡಲಿಕ್ಕೆ ಹೋಗಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಮಾಳೆಗಾಂವದ ಯುವಕರು, ನಾನು ಹೆಸರು ತಗೊಳ್ಬೇಕಂತ ಹೇಳಿದ್ರೆ ಸಾಕಷ್ಟು ಯುವಕರಿದ್ರಿ. ಜಾಲಿಂದರ್ ಇರ್ಬೋದು, ನಮ್ಮ ವಸಂತ್ ಇರ್ಬೋದು, ಶಿವರಾಯಣ್ಣ ಇರ್ಬೋದು, ಅಥವಾ ಇನ್ನ ಸಾಕಷ್ಟು ಜನ ಯುವಕರು ಎಲ್ಲರೂ ನನ್ನ ಮನಸ್ಸಿನಾಗಿದ್ದಾರೆ. ಎಲ್ಲ ಯುವಕರು ಬಂದಾಗ, ಅಣ್ಣ ಬಹಳ ವರ್ಷ ಆಯ್ತು ರಾಯಣ್ಣ ಮೂರ್ತಿ ಕೂಡಿಸ್ಬೇಕಾಗಿದೆ, ನಿಮ್ ಸಹಕಾರ ಬೇಕು ಅಂದ್ರು. ನೋಡಿ, ನಾನೊಬ್ಬ ದೇಶಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ, ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ. ಎಲ್ಲರೂ ಬಂದು ಕೇಳಿದಾಗ ನಾನು ಹೇಳಿದೆ, ನಾನು ಬಹಳಷ್ಟು ಕಷ್ಟವನ್ನ ಪಡ್ಕೊಂಡು ಸಂಘರ್ಷ ಮಾಡ್ಕೊಂಡು ಬಂದಿರ್ಬೋದು, ಆದ್ರೆ ದೇಶಕ್ಕೋಸ್ಕರ ಬಲಿದಾನ ಮಾಡಿದಂತ ರಾಯಣ್ಣ ಅಂತ ಮಹಾಪುರುಷರ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ತಾವು ಬಂದಿದ್ರಿ. ಏನೇ ಆಗ್ಲಿ ನಿಮ್ಮ ಮನಸ್ಸಿನ ಇಚ್ಛೆ ಇರುವ ಹಾಗೆ ನಾನು ಮೂರ್ತಿಯನ್ನ ಕೊಡ್ತೇನೆ ಅನ್ನುವಂತ ಮಾತನ್ನ ನಾನು ಅವ್ರಿಗೆ ಹೇಳಿದೆ. ಯಾಕಂದ್ರೆ ನಮಗೂ ಕೂಡ ಸೌಭಾಗ್ಯನೇ, ಒಬ್ಬ ಮಹಾಪುರುಷರು ಎಲ್ಲರಿಗೂ ಭಾಗ್ಯ ಸಿಗುವುದಿಲ್ಲ. ನಾವು ನಿರಂತರವಾಗಿ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಮಾಜ ಮತ್ತು ದೇಶ ಅಂತೇಳಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ. ರಾಜಕೀಯ ಇಚ್ಛೆ ಇಟ್ಕೊಂಡು ಮಾಡ್ತಾ ಇಲ್ಲ. ಇವತ್ತಿಗೂ ನಮ್ಗೆ ರಾಜಕೀಯ ಇಚ್ಛೆ ಯಾವುದೂ ಇಲ್ಲ. ಸಮಾಜಕ್ಕಾಗಿ ದೇಶಕ್ಕಾಗಿ ಕೆಲಸ ಮಾಡ್ಬೇಕಂತೇಳಿ ನಮ್ಮ ತಂದೆಯವರು ಅದನ್ನೇ ಕಲಿಸ್ಕೊಟ್ರು, ನಮ್ಮ ಪರಿವಾರ ಕೂಡ ಅದನ್ನೇ ಕಲಿಸ್ಕೊಡ್ತು, ಅದನ್ನೇ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತೆ ಒಂದು ಮಾತಂದ್ರೆ ಹೇಳ್ತೀನಿ, ಏನಾಗ್ಲಿ ನಾವು ಏನಾಗದೇ ಇರ್ಲಿ, ಆದ್ರೆ ಕೊನೆ ಉಸಿರಿರೋ ತನಕ ನಮ್ಮ ಸಮಾಜ ಮತ್ತು ದೇಶಕ್ಕೋಸ್ಕರನೇ ನಾನು ಕೆಲಸ ಮಾಡ್ತೀನಿ, ಅದು ಬಿಟ್ಟು ಏನೂ ಇಲ್ಲ. ನಾನು ಮಾತನ್ನು ಹೇಳ್ದೆ, ಭೂಮಿ ಪೂಜೆ ಮಾಡೋಣ, ನೀವು ಭೂಮಿ ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿದಾಗ ನಮ್ಮ ನಮ್ಮ ಹಿರಿಯರಂತ ಪೆಂಟರೆಡ್ಡಿ ಗುರುಗಳು ಅವರು ಮತ್ತೆ ಎಲ್ಲ ಹಿರಿಯರು ಸೇರ್ಕೊಂಡು ಹೇಳಿದ್ರು, ಒಳ್ಳೆ ಕೆಲಸ ಆಗ್ತಾ ಇದೆ, ಭೂಮಿ ಪೂಜೆಗೆ ನಾವು ಕೂಡ ಎಲ್ಲರೂ ಇರ್ತೀವಿ ಅಂತ ಎಲ್ಲ ಹಿರಿಯರು ಹೇಳಿದ್ರು. ದಯವಿಟ್ಟು ನನಗೆ ಹೆಸರುಗಳು ತಗೊಳ್ಳಿಕ್ಕೆ ಆಗಲ್ಲ, ಎಲ್ಲ ಹಿರಿಯರಿಗೆ ಕ್ಷಮೆಯನ್ನ ಕೇಳ್ತೇನೆ. ನಾವೆಲ್ಲರೂ ಕೂಡ ಹೇಳಿದ್ರಿ. ಅಕ್ಷರಶಃ ಇಲ್ಲಿ ಯುವಕರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾನು ಹೇಳಿದೆ, ಕಟ್ಟಿ ನೀವು ಮಾಡಬೇಕು ಅಂತ ಹೇಳಿದೆ. ರಾತ್ರಿ ಹಗಲತ್ತ ಊರಿನ ಎಲ್ಲಾರ ಸಹಕಾರವನ್ನು ತಗೊಂಡು ಯುವಕರು ರಾತ್ರಿ ಹಗಲತ್ ಕೆಲಸವನ್ನ ಮಾಡಿದ್ರು. ಅದನ್ನ ಮರೀಲಿಕ್ಕೆ ಆಗುದಿಲ್ರಿ. ಅವರಿಗೆ ಅದು ಖುಷಿ. ನಾನು ನನ್ನ ಮನಪೂರ್ವಕವಾಗಿ ಅವರ ಇಡೀ ತಂಡಕ್ಕೆ ನಾನು ಮನಪೂರ್ವಕವಾಗಿ ಇವತ್ತು ಧನ್ಯವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೀವು ಇಷ್ಟೋ ಕಷ್ಟವನ್ನ ಪಟ್ಟಿ ಕಟ್ಟೆಯನ್ನ ಎಲ್ಲ ಊರಿನ ಹಿರಿಯರ ಸಹಕಾರವನ್ನ ತಗೊಂಡು ಮಾಡಿದ್ರಿ. ಇವತ್ತು ಅದ್ಭುತವಾದಂತಹ ಕಾರ್ಯಕ್ರಮ ನಮ್ಮಲ್ಲಾಗಿದೆ. ರಾಯಣ್ಣ ಆಗ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರಾಗ್ಲಿ, ಮಹಾತ್ಮ ಬಸವೇಶ್ವರ ಆಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ನಮ್ಮೆಲ್ಲರಿಗೂ ಕೂಡ ನ್ಯಾಯವನ್ನ ಕೊಟ್ಟಂತ ಮಹಾಪುರುಷರು. ಮತ್ತು ದೇಶದ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಕಿತ್ತೂರಿನ ರಾಣಿಯ ಮಹಾ ಮಾನಸ ಪುತ್ರರಾಗಿ ಇವತ್ತು ಯಾವುದೇ ಕಾರಣಕ್ಕೆ ಬ್ರಿಟಿಷ್.